ಹಲೋ ಫ್ರೆಂಡ್ಸ್, ನಾನಿದ್ದೀನಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಲ್ಲಿ. ಇಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿಯಲ್ಲಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಸಹ ಒಂದು ದೇವಸ್ಥಾನ, ಇಲ್ಲಿ ಸಿಕ್ಕಾಪಟ್ಟೆ ವಿಶೇಷತೆ ಇದೆ. ಹಾಗೆ ಇಲ್ಲಿ ಭಕ್ತರು ಕೂಡ ಅಷ್ಟೇ ನಂಬಿದ್ದಾರೆ. ಒಂದು ನಂಬಿಕೆಯಲ್ಲಿ ಅವರಿಗೆ ವಾಪಸ್ ಒಂದು ಒಳ್ಳೇದಾಗುತ್ತೆ ಅಂದ್ಕೊಂಡು ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಬನ್ನಿ, ಅವರ ಒಂದು ಅಭಿಪ್ರಾಯನ ಕೇಳೋಣ, ಅವ್ರಿಗೆ ಎಷ್ಟು ಖುಷಿ ಕೊಡುತ್ತೆ ಈ ದೇವಸ್ಥಾನ ಅಂತ ಕೇಳ್ಕೊಂಬರೋಣ ಬನ್ನಿ. ಹಾಯ್ ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಕವನ ಅಂತ.
ಓಕೆ, ಈ ಪೊಳಲಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸಣ್ಣ ಇರುವುದರಿಂದ ಬರ್ತಿದ್ದೇವೆ.
ಓಕೆ, ಇಲ್ಲಿ ಏನು ವಿಶೇಷತೆಗಳು ಏನಿದೆ?
ಇಲ್ಲಿ ಕಲ್ಲಂಗಡಿ ವಿಶೇಷತೆ, ಇಲ್ಲಿಯ ಪ್ರಸಾದ ಕಲ್ಲಂಗಡಿ. ಮತ್ತೆ ಇಲ್ಲಿ ಒಂದು ತಿಂಗಳು ಜಾತ್ರೆ ಆಗ್ತದೆ, ಎಲ್ಲಿ ಕೂಡ ಆಗುದಿಲ್ಲ, ಇಲ್ಲಿ ಮಾತ್ರ ಒಂದು ತಿಂಗಳು ಜಾತ್ರೆ ಆಗ್ತದೆ. ಚೆಂಡು ಅದು ಕೂಡ ವಿಶೇಷ ಇಲ್ಲಿದ್ದು. ಮತ್ತೆ ಕಡೆ ತೇರು, ಮತ್ತೆ ನಾಳೆ ಕಡೆ ಚೆಂಡು ಆಗ್ತದೆ, ಅದು ಕೂಡ ವಿಶೇಷ. ಮತ್ತೆ ಇಲ್ಲಿ ಬರುವಷ್ಟು ಅಂಗಡಿ ಸಂತೆ ಎಲ್ಲ ಎಲ್ಲಿ ಬರುವುದಿಲ್ಲ, ಈ ದೇವಸ್ಥಾನದಲ್ಲಿ ತುಂಬಾ ಬರ್ತದೆ, ಜನ ಕೂಡ ತುಂಬಾ ಸೇರ್ತಾರೆ.
ಅಂದ್ರೆ ಮಂಗಳೂರಲ್ಲಿ ಇದು ಒಂಥರ ಒಂದು ತಿಂಗಳು ನಡೆಯುವ ಜಾತ್ರೆ ಅಂದ್ರೆ ದೊಡ್ಡ ಜಾತ್ರೆ ಅಂತ ಅಥವಾ ಹೇಗೆ?
ಒಂದು ತಿಂಗಳು ಯಾವ ದೇವಸ್ಥಾನದಲ್ಲಿ ಕೂಡ ಜಾತ್ರೆ ಆಗುದಿಲ್ಲ, ಈ ದೇವಸ್ಥಾನದಲ್ಲಿ ಮಾತ್ರ ಆಗ್ತದೆ. ದೇವಸ್ಥಾನ ಜಾತ್ರೆ ಆಗುವಾಗೆಲ್ಲ ಜನ ಸೇರ್ತಾರೆ ತುಂಬಾ, ಬರ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜನ ಸೇರ್ತಾರೆ.
ಅಂದ್ರೆ ಇಲ್ಲಿ ವಿಶೇಷತೆ ಅಂದ್ರೆ ಅದೇ ಚೆಂಡು ಮತ್ತೆ ಕಲ್ಲಂಗಡಿ.
ಮತ್ತೆ ಕಲ್ಲಂಗಡಿ.
ಅದೆಲ್ಲ ವಿಶೇಷ.
ವಿಶೇಷತೆ. ಆಮೇಲೆ ಕಲ್ಲಂಗಡಿ ವಿಶೇಷ ಅಂದ್ರೆ ಇಲ್ಲೇ ಬೆಳೆದು ಇಲ್ಲಿ ಮಾರಾಟ ಮಾಡ್ತಾರೆ, ಹೊರಗಿಂದ ತರುದಿಲ್ಲ.
ಅಂದ್ರೆ ಅದೇ ಅದು ಏನಂದ್ರೆ ಸರ್, ಇವಾಗ ಈ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ, ಹಾಗೆ ಇಲ್ಲಿ ಬಂದ್ಬಿಟ್ಟು ತುಂಬಾ ಭಕ್ತಾದಿಗಳೆಲ್ಲ ಬರ್ತಿದ್ದಾರೆ, ಹೇಗಿದೆ ಅಂತ ಹೇಳಿ.
ಸುಮಾರು 2000 ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕೆಂದರೆ ಕ್ರಿಸ್ತಪೂರ್ವದಲ್ಲಿ ಅಶೋಕನ ಕಾಲದಲ್ಲಿ ಈ ದೇವಾಲಯ ಇತ್ತು ಎಂಬುದು ಸೀನಪ್ಪ ಹೆಗಡೆಯವರು ಬರೆದ ಪುಸ್ತಕದಲ್ಲಿ ಉಲ್ಲೇಖ ಮಾಡಲು. ಸಾಮಾನ್ಯವಾಗಿ ಈ ದೇವಸ್ಥಾನ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದು ನಮ್ಮ ಮೂಡುಬಿದ್ರೆ ಚೌಟಾರಸರ ಸೀಮೆಗೆ ಕೂಡ ಒಳಪಟ್ಟಂಥ ದೇವಸ್ಥಾನ ಆಗಿತ್ತು. ಮತ್ತು ಅಲ್ಲಿ ಆಗಿನ ಪದ್ಧತಿಯಂತೆ ಈಗಲೂ ಕೂಡ ಇಲ್ಲಿ ಒಂದು ತಿಂಗಳ ಜಾತ್ರೆ ನಡೀತಾ ಇದೆ. ಈ ಜಾತ್ರೆ ನಡೀಬೇಕಿದ್ರೆ ಮೂಡುಬಿದ್ರೆ ಪುತ್ತಿಗೆ ದೇವಸ್ಥಾನ ಇದೆ, ಅಲ್ಲಿಯ ಜೋಯಿಸರಲ್ಲಿ ಹೋಗಿ ದಿನ ನಿಗದಿ ಆಗುದು. ಇಲ್ಲಿ ದಿನ ಒಂದು ತಿಂಗಳ ಜಾತ್ರೆ 30 ದಿವಸ ಅಂತಲ್ಲ, 27, 28, 29, 30 ಅಲ್ಲಿ ಆ ಪ್ರಶ್ನೆಯಲ್ಲಿ ಬಂದ ರೀತಿಯಲ್ಲಿ ಆ 4 ದಿನಗಳಲ್ಲಿ ಯಾವುದಾದ್ರು ಒಂದು ದಿವಸ ಅಲ್ಲಿ ಹೇಳ್ತಾರೆ. ಅದರ ರೀತಿಯಲ್ಲಿ ಮಾರ್ಚ್ 14ಕ್ಕೆ ಇಲ್ಲಿ ಧ್ವಜಾರೋಹಣ ಆಗಿ ಮಾರ್ಚ್ 15 ಬೆಳಿಗ್ಗೆ ಇಲ್ಲಿ ಬಲಿ ಉತ್ಸವ ಆಗ್ಲಿಕ್ಕುಂಟು, ಕಂಚಿಲ್ ಬಲಿ ಅಂತ ಹೇಳ್ತೇವೆ. ಆ ನಂತರ ಇಲ್ಲಿ ಆ ದಿನವನ್ನು ಕರೆದು ಹೇಳುವಂಥ ಪದ್ಧತಿ ಇದೆ, ಜನರಿಗೆ ಎಷ್ಟು ದಿವಸದ ಜಾತ್ರೆ ಅಂತ. ಹಾಗೆ ಈ ಸರಿ 29 ದಿವಸದ ಜಾತ್ರೆ ಬಂದಿದೆ. 14 ದಿವಸ, 14 ತಾರೀಕು ಮಾರ್ಚು ಪ್ರಾರಂಭವಾಗಿ ಏಪ್ರಿಲ್ 12ರವರೆಗೆ ಜಾತ್ರೆ ಜರುಗ್ತಾ ಇದೆ. ಪ್ರತಿ 5 ದಿವಸಕ್ಕೊಮ್ಮೆ ದಂಡಮಾಲೆ ಎಂಬ ಒಂದು ಪದ್ಧತಿ ಉಂಟು. ಅಂದರೆ ದೇವರ ಬಲಿ ಉತ್ಸವ ಆಗುವಾಗ ರಾಜರಾಜೇಶ್ವರಿ ದೇವಸ್ಥಾನ ಆಗಿದ್ದರೂ ರಾಜರಾಜೇಶ್ವರಿ ದೇವರ ಪರಿವಾರದೊಂದಿಗೆ ದೇವಿ ಇಲ್ಲಿ ವಿರಾಜಮಾನವಾಗಿದ್ದಾರೆ. ಹಾಗೆ ಸುಬ್ರಹ್ಮಣ್ಯ ದೇವರಿಗೆ ಇಲ್ಲಿ ಬಲಿ ಉತ್ಸವ ನಡೀತಾ ಇದೆ. ಆ ಬಲಿ ಉತ್ಸವ ನಡೆಯುವಂತಹ ದೇವರ ಇದಕ್ಕೆ ದಂಡೆ ಅಂತ ಹೇಳ್ತೇವೆ. ಆ ದಂಡೆಯನ್ನು ಕೇಪಳ ಹೂವು ಅಂತ ಹೇಳ್ತೇವೆ, ಅದರಿಂದ ಮಾಡಲ್ಪಡ್ತದೆ. ಅದು 5 ದಿವಸಕ್ಕೊಮ್ಮೆ ಬದಲಾಯಿಸ್ತಾರೆ. ಹಾಗೆ 5ನೇ ದಂಡಮಾಲೆ, 10ನೇ ದಂಡಮಾಲೆ, 15 ದಂಡಮಾಲೆ, 20 ದಂಡಮಾಲೆ ಅಂತ ಆ 5 ದಿವಸಕ್ಕೊಮ್ಮೆ ಚೇಂಜ್ ಆಗುವಂಥ ಇದೆ. ಆ ನಂತರ 5 ದಿವಸಗಳ ಚೆಂಡಿನ ಉತ್ಸವ ಇಲ್ಲಿ ಜರುಗ್ತಾ ಇದೆ. ದೇವಿ ಚಂಡಮುಂಡರ ಶಿರವನ್ನು ಚೆಂಡಾಡಿದೆ ಎಂಬ ಪ್ರತೀತಿ ಇದೆ. ಹಾಗೆ ಈ ವರ್ಷ ಅದು 6 ತಾರೀಕಿನಿಂದ 10 ತಾರೀಕಿನವರೆಗೆ ಪ್ರಾರಂಭವಾಗಿ 5 ದಿವಸಗಳ ಕಾಲ ಚೆಂಡಿನ ಉತ್ಸವ ಜರುಗ್ತಾ ಇದೆ. 11ನೇ ತಾರೀಕಿಗೆ ಬ್ರಹ್ಮರಥೋತ್ಸವ ಜರುಗಲಿಕ್ಕಿದೆ. 12ರಂದು ಅವಭೃತ ಸ್ನಾನ, ಧ್ವಜ ಅವರೋಹಣ ಅವಭೃತ ಸ್ನಾನ ಆಗಿ ಅಲ್ಲಿ ಮಕರಂದಾಯ ನೇಮ ಆಗಲಿಕ್ಕಿದೆ. ಆ ನಂತರ ಮರುದಿವಸ ಕೊಡಮಣಿತಾಯ ನೇಮ ಆಗಿ ತಾರೀಕು 14ರಂದು ಸಂಪ್ರೋಕ್ಷಣೆಯೊಂದಿಗೆ ನಮ್ಮ ಜಾತ್ರಾ ಮಹೋತ್ಸವ ಕೊನೆಗೊಳ್ಳುತ್ತದೆ.
ಇಲ್ಲಿ ಅನ್ನದಾನ ಎಲ್ಲ ಇದೆ, ಅದ್ರ ಬಗ್ಗೆ?
ಅನ್ನದಾನ ಇಲ್ಲಿ ಬಂದ ಭಕ್ತಾದಿಗಳಿಗೆ ಮಧ್ಯಾಹ್ನ ಅನ್ನದಾನದ ವ್ಯವಸ್ಥೆ ಇದೆ. ಭಕ್ತಾದಿಗಳ ಸಂಖ್ಯೆಗೆ ಅನುಗುಣವಾಗಿ, ಅಂದರೆ ನಾವೊಂದು ಅಂದಾಜು ಇಷ್ಟಂತ ಮಾಡ್ತೇವೆ, ಮತ್ತೆ ಬಂದರೆ ಪುನಃ ಅನ್ನವನ್ನು ಯಾರಿಗೂ ಅನ್ನದಾನ ಇಲ್ಲಿ ಅನ್ನ ಕಡಿಮೆ ಆಗಿಲ್ಲ ಇಷ್ಟರವರೆಗೆ. ಎಷ್ಟು ಸಾವಿರ ಕಟ್ಟಲೆ ಜನ ಬಂದರೂ ಕೂಡ ಅನ್ನದಾನ ವ್ಯವಸ್ಥೆ ಇಲ್ಲಿ ನಿರಂತರವಾಗಿ ಮಧ್ಯಾಹ್ನ ನಡೀತಾ ಇದೆ. ಒಂದು ಉತ್ತಮ ರೀತಿಯ ವ್ಯವಸ್ಥೆ ಇಲ್ಲಿ ಆಡಳಿತ ಮಂಡಳಿ ಕೈಗೊಂಡಿದೆ.
Thank you sir. Sir, ನಿಮ್ಮ ಹೆಸರು ಮತ್ತೆ?
ನನ್ನ ಹೆಸರು ಸುಬ್ರಾಯಕಾರ ಅಂತ. ನಾನು ಇಲ್ಲಿಯ ನಿವಾಸಿ, ಪೊಳಲಿಯ ನಿವಾಸಿಯಾಗಿದ್ದೇನೆ.
ಇದು ಶ್ರೀ ಕ್ಷೇತ್ರ ಪೊಳಲಿ ನಮ್ಮದು ಇದು ಗ್ರಾಮ. ಇಲ್ಲಿ ಜಾತ್ರೆ ಒಂದು ತಿಂಗಳ ಕಾಲ ನಡೀತದೆ. ತುಂಬಾ ಅದ್ದೂರಿಯಾಗಿ ನಡೀತದೆ. ನಾವು ವರ್ಷ ಕೂಡ ಬರ್ತೇವೆ. ಮತ್ತೆ ತುಂಬಾ ತುಂಬಾ ಕಾರಣಿಕ ಕ್ಷೇತ್ರ. ನಾವು ಎಣಿಸಿದೆಲ್ಲ ಇಲ್ಲಿ ಆಗ್ತದೆ. ನಾನು ಪ್ರತಿ ಸಲ ಏನು ಎಣಿಸಿದ್ರು ಖಂಡಿತ ಹಾಗೆ ಆಗ್ತದೆ. ಪ್ರತಿ ಸಲ ಕೂಡ ಇಲ್ಲಿಗೆ ಬರ್ತೇವೆ, ಫ್ಯಾಮಿಲಿ ಸಮೇತ ಬರ್ತೇವೆ. ರಾತ್ರಿ ರಾತ್ರಿ ಮಧ್ಯಾಹ್ನ ಪ್ರತಿ ಸಲ ಬರ್ತಾ ಇರ್ತೇವೆ.
ಇಲ್ಲಿ ವಿಶೇಷತೆಗಳು ಏನೇನಿದೆ ಅಂತ?
ಇಲ್ಲಿ ವಿಶೇಷತೆ ಅಂದ್ರೆ ಇಲ್ಲಿ ಚೆಂಡು ಚೆಂಡು ಚೆಂಡು
5
5 ದಿವಸದ ಚೆಂಡು ನಡೀತದೆ. ಅಂದ್ರೆ ಅದು ಪುರಾಣದ ಪ್ರಕಾರ ಅದು ದೇವರು ರಾಕ್ಷಸರನ್ನು ಕೊಂದು ಅವರ ತಲೆಯಲ್ಲಿ ಚೆಂಡಾಡಿದ ಆ ತರ.
ಮತ್ತೆ 30 ದಿವಸ ಜಾತ್ರೆ ಆಗ್ತದೆ. 30 ದಿವಸ ಎಲ್ಲೂ ಸಹ ಇಲ್ಲ ಜಾತ್ರೆ, ಇಲ್ಲಿ ಮಾತ್ರ ವಿಶೇಷ.
ಅಂದ್ರೆ ಇಲ್ಲಿ ವರ್ಷಕ್ಕೆ ಒಂದು ತಿಂಗಳು ಫುಲ್
ಒಂದು ತಿಂಗಳು ಫುಲ್ ಜಾತ್ರೆ ಇರ್ತದೆ.
ಅಂದ್ರೆ ಕ್ರೌಡ್ ಇದೇ ತರ ಇರುತ್ತೆ?
ಕ್ರೌಡ್ ಶುಕ್ರವಾರ ಶುಕ್ರವಾರ ತುಂಬಾ ಜನ ಕ್ರೌಡ್ ಇರ್ತದೆ.
ಇದಕ್ಕಿಂತ ಕೂಡ ಜಾಸ್ತಿ.
ಹೌದು, ಜಾತ್ರೆ ಆವತ್ತು ತುಂಬಾ ಕ್ರೌಡ್.
ರಾತ್ರಿ ತುಂಬಾ ತುಂಬಾ ಕ್ರೌಡ್ ಇರ್ತದೆ. ಒಳಗೆ ಬರ್ಲಿಕ್ಕೆ ಸಹ ಆಗುದಿಲ್ಲ, ಅಷ್ಟು ಕ್ರೌಡ್ ಇರ್ತದೆ.
ಹೆಸರು?
ನನ್ನ ಹೆಸರು ಹರೀಶ್ ರೈ.
ಹರೀಶ್ ರೈ. ಓಕೆ, ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 21 ವರ್ಷದಲ್ಲಿ ಫಸ್ಟ್ ಮೊದಲ ಸಲ ಬಂದದ್ದು ಇವತ್ತು.
ಇದು ಫಸ್ಟ್ ಟೈಮ್?
First time.
Okay, ನಿಮಗೆ ಎಷ್ಟು ಖುಷಿ ಆಗ್ತಿದೆ ಬಂದಿದ್ದಕ್ಕೆ?
ತುಂಬಾ ಖುಷಿ ಆಗ್ತಿದೆ, ವಾತಾವರಣ ಚಂದ ಉಂಟು.
ಓಕೆ,
ಹಾಗೆ ತುಂಬಾ ಖುಷಿ ಆಗ್ತದೆ. ತುಂಬಾ ಭಕ್ತಾದಿಗಳಿದ್ದಾರೆ, ಎಲ್ಲರೂ ನೋಡುವಾಗ ತುಂಬಾ ಖುಷಿ ಆಗ್ತದೆ ಹಾಗೆ.
ಇದು ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಬರ್ತಾ ಇರ್ತೀನಿ, ನಾನು ಬರ್ತಾ ಇರ್ತೀನಿ.
ಇಲ್ಲಿ ವಿಶೇಷತೆ ಏನು ಅಂತ ಗೊತ್ತಾ?
ತಾಯಿ ರಾಜರಾಜೇಶ್ವರಿ.
ಓಕೆ.
ಬರ್ತಾ ಇರ್ತೀನಿ.
ಅದೇ ಎಷ್ಟು ದಿವಸ ಅದು ಜಾತ್ರೆ ನಡೀತಾ?
ಅಷ್ಟೆಲ್ಲ ಗೊತ್ತಿಲ್ಲ. ನಾನು ಇವತ್ತು ಈ ಜಾತ್ರೆ ಫಸ್ಟ್ ಟೈಮ್ ಬಂದಿದ್ದು. ಲಾಸ್ಟ್ ಟೈಮ್ ಬಂದಿದ್ದೆ, 2 ಡೇಸ್ ಬಂದಿದ್ದೆ. ಹೂ ಚೆಂಡು ಆಡ್ತಾರೆ, ಅದೆಲ್ಲ ವಿಶೇಷತೆ.
ಅದೆಲ್ಲ ವಿಶೇಷತೆ.
ಹೌದು.
First time.
First time ಹೇಗೆ ಅನಿಸ್ತಾ ಇದೆ ನಿಮಗೆ ಫಸ್ಟ್ ಟೈಮ್?
ಖುಷಿ ಆಗ್ತದೆ.
ಖುಷಿ ಆಯ್ತಾ?
ಪ್ಲೇಸ್ ಎಲ್ಲ.
ಓಕೆ, ನೆಕ್ಸ್ಟ್ ಇಲ್ಲಿಗೆ ಬರೋರಿಗೆಲ್ಲ ಏನು ಹೇಳ್ತೀರಾ?
Amith Adda.
ಇಲ್ಲಿ ಬರೋರಿಗೆ
ಬನ್ನಿ, ತುಳುನಾಡಿನ ಒಳ್ಳೆ ದೇವಸ್ಥಾನ. ತುಳುನಾಡಿನಲ್ಲಿ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಇದು ಸಹ ಒಂದು ಪೊಳಲಿ ದೇವಸ್ಥಾನ. ಬನ್ನಿ, ಆದಷ್ಟು ಭಕ್ತರು ಬರಬೇಕು ಅಂತ ಕೇಳ್ತೇವೆ ಅಷ್ಟೇ.
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತೇಳಿ.
ಓಕೆ, ಈ ಪೊಳಲಿ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 35 ವರ್ಷದಿಂದ ಬರ್ತಾ ಇದ್ದೇನೆ. ತುಂಬಾ ಫೇಮಸ್ ಇಲ್ಲಿ. ಇದು ವರ್ಷಾವಧಿ ಜಾತ್ರೆ ತುಂಬಾ ಒಳ್ಳೆ ಆಗ್ತದೆ ಇಲ್ಲಿ ನೋಡ್ಲಿಕ್ಕೆ. ಇಲ್ಲಿ ಪೊಳಲಿ ಚೆಂಡು ಅಂತ ಹೇಳಿ ಉಂಟು, ಅದು ನೋಡ್ಬೇಕು, ಅದು ಬಾರಿ ತುಂಬಾ ಒಳ್ಳೇದಾಗ್ತದೆ. ಈಗ ತುಂಬಾ ರಶ್ ಇರುತ್ತೆ. ಮತ್ತೆ ಇಲ್ಲಿದ್ದು ಕಲ್ಲಂಗಡಿ ಕೊಂಡೋಗ್ಬೇಕು, ಅದು ಇದೊಂದು ಸಂಪ್ರದಾಯ. ಹಾಗೆ ಒಳ್ಳೆ ಆಗ್ತದೆ.
ಅಂದ್ರೆ ಅದು ಈ ಟೈಮಿಗೆ ಮಾತ್ರ ಬರುತ್ತಾ ಅಥವಾ ಹೇಗೆ ಕಲ್ಲಂಗಡಿ?
ಇಲ್ಲಿದ್ದು ಕಲ್ಲಂಗಡಿ ಈ ಟೈಮಲ್ಲೇ ಬರುತ್ತೆ, ಈ ಟೈಮಲ್ಲೇ ಬರುತ್ತೆ, ಇದೇ ಆ ಟೈಮಲ್ಲಿ ಫೇಮಸ್. ನಾವು ಬರ್ತಾ ಇರ್ತೇವೆ ಇಲ್ಲಿಗೆ. ಈ ವರ್ಷಾವಧಿ ಜಾತ್ರೆಗೆ ಅಂತೂ ಬಂದೇ ಬರುತ್ತೆ.
ಅಂದ್ರೆ ಇದು ಉಗಾದಿ ದಿವಸ ಸ್ಟಾರ್ಟ್ ಆಗುತ್ತಾ ಅಥವಾ ಹೇಗೆ ಜಾತ್ರೆ?
ಒಂದು ತಿಂಗಳದ ಜಾತ್ರೆ ಇಲ್ಲಿ, ಒಳ್ಳೇದಾಗುತ್ತೆ ನೋಡ್ಲಿಕ್ಕೆ.
ಈಗ ಅಂದ್ರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾನು ಒಂದು 30-35 ವರ್ಷದಿಂದ ಬರ್ತಾ ಇದ್ದೇನೆ. ಚಿಕ್ಕದಿರುವಾಗಲೇ ಇಲ್ಲಿ ಬರ್ತಾ ಹೋಗ್ತಾ ಇರ್ತೇನೆ.
ಇಲ್ಲಿ ಒಂದು ಎಂತ ಖುಷಿ?
ಒಂದು ನೋಡುವಾಗಲೇ ಒಂದು ಒಳ್ಳೆ ಖುಷಿ ಆಗ್ತದೆ.
ಓಕೆ.
ಇಲ್ಲೇ ಬೆಳೆದು ಇಲ್ಲೇ ಮಾರಾಟ ಮಾಡುದು, ಹಾಗೆ ಪ್ರಸಾದ ಇಲ್ಲಿದೆ ಅಂತ ಹೇಳಿ.
ಅದೊಂಥರ ಪ್ರಸಾದ ತರ ಎಲ್ಲ ತಗೊಳ್ತಾರೆ.
ಹೌದು.
ಓಕೆ, ಇದು ಚೆಂಡಿನ ಪ್ರಾಮುಖ್ಯತೆಗಳೇನು?
ಅದು ಇಲ್ಲಿದ್ದು ದೇವರಿದ್ದಾರಲ್ಲ ಅಮ್ಮ ರಾಜರಾಜೇಶ್ವರಿ ಅಮ್ಮನವರು ಚಂಡಮುಂಡರ ತಲೆಯನ್ನು ಚೆಂಡಾಡಿದ್ದು, ಹಾಗಾಗಿ ಚೆಂಡು ಹೂವು ಆಗಿದೆ.
ಅದು ವಿಶೇಷತೆ.
ವಿಶೇಷತೆ.
Thank you. ಅಮ್ಮ, ನಿಮ್ಮ ಹೆಸರು?
ಸುಲೋಚನ.
ಓಕೆ, ಈಗ ಎಲ್ಲಿಂದ ಬಂದಿದ್ದೀರಾ ನೀವು?
ಉಳ್ಳಾಳದಿಂದ ಬಂದದ್ದು.
ಅಷ್ಟು ದೂರದಿಂದ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀರಾ?
ದೇವಸ್ಥಾನಕ್ಕೆ.
ಅಂದ್ರೆ ವರ್ಷ ವರ್ಷ ಬರ್ತಿದ್ರಾ ಅಥವಾ ಹೇಗೆ?
ವರ್ಷ ವರ್ಷ ಅಂತಲ್ಲ, ಜಾತ್ರೆಗೆ ವರ್ಷ ಬರ್ತೇವೆ. ಹೀಗೆ ಮಧ್ಯದಲ್ಲಿ ನಮ್ಗೆ ಬರ್ಬೇಕು ಅಂದ್ರೆ ತಾಯಿ ನನ್ನ ಕರೀತಾಳೆ, ಆಗ ನಾವು ಬರ್ತೀವಿ.
ಅಂದ್ರೆ ಇಲ್ಲಿಗೆ ಬಂದು ಹೋದ್ರೆ ಎಷ್ಟು ಒಳ್ಳೆ ಆಗುತ್ತೆ ಅಂತ ಹೇಳ್ತಾರೆ.
ಎಷ್ಟು ವರ್ಷ ಬರ್ತದೆ ಇಲ್ಲಿ ಜಾತ್ರೆಗೆ?
ನಿತ್ಯ ಬರ್ತೇವೆ, ಪ್ರತಿ ವರ್ಷ ಬರ್ತಾ ಇದ್ದು.
ಇಲ್ಲಿನ ಮುಖ್ಯವಾಗಿ ಇಲ್ಲಿ ವಿಶೇಷತೆ ಏನು ಇಲ್ಲಿ ಜಾತ್ರೆ ಅದು?
ಇಲ್ಲಿ ಅಂದ್ರೆ ಅದು ಪೊಳಲಿ ಚೆಂಡು ಅಂತ ಭಾರಿ ವಿಶೇಷ. ಅದು ಅಲ್ಲಿ ಪೂಜೆ ಮಾಡಿ ಗದ್ದೆಯಲ್ಲಿ ಚೆಂಡು ಕೊಟ್ಟು ಮತ್ತೆ ಮಕ್ಕಳು ಆಡ್ತಾ ಇರ್ತದೆ ಅಲ್ಲಿ ಪೊಳಲಿ.
ಅದ್ರ ಪ್ರಾಚೀನ ಕಾಲದಿಂದ ಅದು ಮಾಡ್ತಾ ಇದ್ರಲ್ಲ, ಅದ್ರ ಒಂದು ವಿಶೇಷತೆ ಇರುತ್ತಲ್ಲ, ಅದು ಏನಕ್ಕೆ ಮಾಡ್ತಾ ಇರೋದು ಅಂತ?
ಹೌದೌದು. ಅದು ಅದು ಪೂರ್ವಕಾಲದಲ್ಲಿ ಅರಸುಗಳದ್ದೆಲ್ಲ ಆಳ್ವಿಕೆ ಇರುವಾಗ ನಡೆದುಕೊಂಡು ಬಂದದ್ದು ಸಂಪ್ರದಾಯವಾಗಿ, ಅದನ್ನೇ ಈಗ ಮುಂದುವರಿಸಿದ್ದಾರೆ.
ಆ ದೇವಿ ಚಂಡ
ಹೌದು. ಚಂಡಮುಂಡರನ್ನು ಇದು ಮಾಡಿದ ಅದರ ಪ್ರತೀಕವಾಗಿ ಅದನ್ನು ಇಲ್ಲಿ
ಅವ್ರನ್ನ ತಲೆನ
ತಲೆಯನ್ನ ಇದು ಅವರ ದೇವಿ ಜಾತ್ರೆ ಸಂದರ್ಭದಲ್ಲಿ ಚೆಂಡಾಡ್ಲಿಕ್ಕೆ
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತೇಳಿ.
ಓಕೆ, ಈ ಪೊಳಲಿ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 35 ವರ್ಷದಿಂದ ಬರ್ತಾ ಇದ್ದೇನೆ. ತುಂಬಾ ಫೇಮಸ್ ಇಲ್ಲಿ. ಇದು ವರ್ಷಾವಧಿ ಜಾತ್ರೆ ತುಂಬಾ ಒಳ್ಳೆ ಆಗ್ತದೆ ಇಲ್ಲಿ ನೋಡ್ಲಿಕ್ಕೆ. ಇಲ್ಲಿ ಪೊಳಲಿ ಚೆಂಡು ಅಂತ ಹೇಳಿ ಉಂಟು, ಅದು ನೋಡ್ಬೇಕು. ಅದು ಬಾರಿ ತುಂಬಾ ಒಳ್ಳೇದಾಗ್ತದೆ. ಈಗ ತುಂಬಾ ರಶ್ ಇರುತ್ತೆ. ಮತ್ತೆ ಇಲ್ಲಿದ್ದು ಕಲ್ಲಂಗಡಿ ಕೊಂಡೋಗ್ಬೇಕು, ಅದು ಇದೊಂದು ಸಂಪ್ರದಾಯ. ಹಾಗೆ ಒಳ್ಳೆ ಆಗ್ತದೆ ದೇವಸ್ಥಾನ.
ಅಂದ್ರೆ ಅದು ಈ ಟೈಮಿಗೆ ಮಾತ್ರ ಬರುತ್ತಾ ಅಥವಾ ಹೇಗೆ ಕಲ್ಲಂಗಡಿ?
ಹಾ, ಇಲ್ಲಿದ್ದು ಕಲ್ಲಂಗಡಿ ಈ ಟೈಮಲ್ಲೇ ಬರುತ್ತೆ, ಈ ಟೈಮಲ್ಲೇ ಬರುತ್ತೆ. ಇದೇ ಆ ಟೈಮಲ್ಲಿ ಫೇಮಸ್. ನಾವು ಬರ್ತಾ ಇರ್ತೇವೆ ಇಲ್ಲಿಗೆ. ಈ ವರ್ಷಾವಧಿ ಜಾತ್ರೆಗೆ ಅಂತೂ ಬಂದೇ ಬರುತ್ತೆ.
ಅಂದ್ರೆ ಇದು ಉಗಾದಿ ದಿವಸ ಸ್ಟಾರ್ಟ್ ಆಗುತ್ತಾ ಅಥವಾ ಹೇಗೆ ಜಾತ್ರೆ?
ಒಂದು ತಿಂಗಳದ ಜಾತ್ರೆ ಇಲ್ಲಿ, ಒಳ್ಳೇದಾಗುತ್ತೆ ನೋಡ್ಲಿಕ್ಕೆ.
ಈಗ ಅಂದ್ರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾನು ಒಂದು 30-35 ವರ್ಷದಿಂದ ಬರ್ತಾ ಇದ್ದೇನೆ. ಚಿಕ್ಕದಿರುವಾಗಲೇ ಇಲ್ಲಿ ಬರ್ತಾ ಹೋಗ್ತಾ ಇರ್ತೇನೆ.
ಇಲ್ಲಿ ಬಂದ್ರೆ ಎಂತ ಖುಷಿ?
ಒಂದು ನೋಡುವಾಗಲೇ ಒಂದು ಒಳ್ಳೆ ಖುಷಿ ಆಗ್ತದೆ.
ಓಕೆ.
ಸರಿ.
ಹೆಸರೆಂತ?
ನಿರಂಜನ್.
ನಿರಂಜನ್. ಓಕೆ, ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತೀರಿ?
14 ಇಯರ್ಸ್ ಇಂದ.
ಅಂದ್ರೆ ನೀವು ಚಿಕ್ಕ ಮಗುವಿಂದನೂ ಬರ್ತಾನೆ ಇಲ್ಲಿ ಏನು ವಿಶೇಷತೆ ಇದೆ ದೇವಸ್ಥಾನದಲ್ಲಿ?
ಹುಟ್ಟಿದಾಗಿಂದ ಬರ್ತಿದ್ದೇನೆ. ಬಚ್ಚಂಕಾಯಿ ಅಂದ್ರೆ ಕಲ್ಲಂಗಡಿ ಹಣ್ಣು ಇಲ್ಲಿನ ವಿಶೇಷತೆ.
ಓಕೆ, ಅಂದ್ರೆ ಅದು ಇಲ್ಲಿ ಮಾತ್ರ ಬೆಳೀತಾರಾ ಅಥವಾ ಹೇಗೆ?
ಅಂದ್ರೆ ಜಾತ್ರೆ ಟೈಮಲ್ಲಿ ಇಲ್ಲೇ ಬೆಳೆಸ್ತಾರೆ. ವರ್ಷದಲ್ಲಿ ಒಮ್ಮೆ ಮಾತ್ರ ಸಿಗುದು ಜಾತ್ರೆ ಟೈಮಲ್ಲಿ. ಜಾತ್ರೆ ಟೈಮಲ್ಲೇ ಬೆಳೆಸಿ ಜಾತ್ರೆ ಟೈಮಲ್ಲೇ ಮಾರ್ತಾರೆ.
ಈ ಜಾತ್ರೆಗೆ ಬಂದ್ರೆ ಎಷ್ಟು ಖುಷಿ ಆಗುತ್ತೆ?
ತುಂಬಾ ಖುಷಿ ಆಗ್ತದೆ.
ತುಂಬಾ ಖುಷಿ.
Because ಅಮ್ಮನ ಜಾತ್ರೆ ಮತ್ತೆ ಸಂತೆ ಎಲ್ಲ ಬರ್ತದೆ, ಸೊ
ಫುಲ್ ಖುಷಿಯಾಗಿ ಜಾತ್ರೆಗೆ ಬರ್ತೀರಾ? Thank you.